ಫೋನ್ ಪೇನಲ್ಲಿ ಫೋಟೋ ಹೊಡೆದ್ರಾ?
ನಾನು ಫೋನ್ ಪೇ ನಾನು ಆಲ್ರೆಡಿ ನಾನು ಹೇಳಿದ್ದೀನಿ, ಡ್ರಿಂಕ್ಸ್ ಮಾಡಿದ್ದೀನಿ.
ಹ್ಞೂ ಓಕೆ,
ಮಾಡಿದಾಗ ಫೋನ್ ಪೇ ಅಂದ್ಕೊಂಡು ಪಕ್ಕದಲ್ಲಿ ಕ್ಯಾಮ್ರಾನು ಹೋಗಿರ್ಬೇಕು, ಅದು ಅದೇ ಥರ ಬರುತ್ತಲ್ವಾ?
ಫೋಟೋ ಹೊಡೆದ್ರ ಸರ್?
ನಾನು ಗೊತ್ತಿಲ್ಲ, ನಾನು ಕ್ಲಿಕ್ ಮಾಡಿದೆ, ಅದು ಅಯ್ಯೋ ಆಗಿದೆ ಆಗಿದೆ.
ಹಾಂ, ಹಾಂ, ಫೋಟೋ ಆಗಿದೆ. ಓಕೆ,
ಬಟ್ ಅದೇ ನಾನು ಸ್ಕ್ಯಾನರ್ ಆಮೇಲೆ ಸಾರಿ ಮೇಡಮ್ ಅಂದ್ಬಿಟ್ಟು ನನಗೇನು ಬೇಕು ನಾನು ಮಾಡಿಲ್ಲ ಸರ್ ಅಂತ ಅವರೇ ತಗೊಂಡು ಮಾಡ್ದ ಮಾಡಿದ್ರು ಮಾಡಿ ಮಾಡಿದ್ರು.
ಡಿಲೀಟ್ ಮಾಡಿದ್ರಾ? ಫೋಟೋ ಡಿಲೀಟ್ ಮಾಡಿದ್ರಾ? ಅವ್ರು ತಗೊಂಡು ಫೋನ್ ನಿಮ್ಮ ಫೋನ್ ಇಸ್ಕೊಂಡು ಅವರೇ ಫೋಟೋ ಡಿಲೀಟ್ ಮಾಡಿದ್ರು.
ಆಯಿತು, ದುಡ್ಡು
ಸರ್, ನಿಮಗೆ ಸ್ಕ್ಯಾನರ್ ಯಾವುದು, ಕ್ಯಾಮ್ರಾ ಯಾವುದು ಅಂತ ಗೊತ್ತಾಗ್ತಾ ಇರ್ಲಿಲ್ವಾ?
my that is what my I have position.
ಮತ್ತೆ ಅಷ್ಟೊಂಥರ ಯಾಕೆ ಕುಡಿದ್ರಿ ಸರ್? ತಪ್ಪಲ್ವಾ ಸರ್?
ಅದು ತಪ್ಪು, ಬಟ್ ಅದಕ್ಕೆ ಕ್ಷಮೆ ಕೇಳ್ತಿದ್ವಿ.
ನೀವೊಬ್ಬ ಗೌರ್ಮೆಂಟ್ ಅಧಿಕಾರಿ, ನೀವೊಬ್ರು ಗೌರ್ಮೆಂಟ್ ಅಧಿಕಾರಿ, ನೀವು ಡ್ರಿಂಕ್ಸ್ ಅಂಡ್
ಬಟ್ ಏನ್
ಇಲ್ಲ, ಒಬ್ಬ ಆಫೀಸರ್ಗೆ ಅದು ಗೊತ್ತಾಗಬೇಕು.
ಡ್ರೈವರ್ ಗಾಡಿ ಹಿಡಿತೀರಾ, ನಮ್ ಗಾಡಿಗಳನ್ನ ನೀವು ಹಿಡಿತೀರಾ ಸರ್? ಡ್ರಿಂಕ್ಸ್ ಅಂಡ್ ಡ್ರೈವರ್ ನಮ್ ಗಾಡಿಗಳನ್ನ ಹಿಡಿತೀರಾ?
ನಿಮಿಷ,
ಒಂದ್ ಮಾತು ಬ್ರದರ್, ಒಂದ್ ಮಾತು, ನಿನ್ ತಮ್ಮನಿದ್ದಂಗಿದೀಯಾ. ನಾನು ಕುಡ್ದಾಗ ಪಕ್ಕದಲ್ಲಿದ್ದಾಗ ಕ್ಯಾಮ್ರಾ ಥರನೇ ಸ್ಕ್ಯಾನ್ ಬರುತ್ತೆ.
ಹೌದು ಸರ್.
ಕ್ಯಾ
ಕುಡ್ದ ನಿಮ್ಮ ಮನೆಗೆ ಹೋಗ್ತೀರಲ್ವಾ? ಪಕ್ಕದ ಮನೆಗೆ ಹೋಗಲ್ಲ, ನಿಮ್ಮ ಮನೆಗೆ ಹೋಗ್ತೀರಾ?
ಇಲ್ಲಪ್ಪ, ಸತ್ತೋದೆ ನಾನು ಏನ್ ಮಾಡ್ತೀವಿ?
ಹಾ, ಕುಡ್ದಾಗ ನಿಮ್ಮ ಮನೆಗೆ ಹೋಗ್ತೀರಾ ಹೊರ್ತು ಪಕ್ಕದ ಮನೆಗೆ ಹೆಂಗಾಯ್ತು ಸರ್ ಅದು?
ಮಿಸ್ಟೇಕ್ ಅದು ಹೇಳ್ತಿದ್ದೀರಲ್ಲ,
ಒಂಟಿ ಹೆಣ್ಮಗುನ ನೀವು
ಕರೆಕ್ಟ್. ಅಯ್ಯಯ್ಯಯ್ಯೋ, ಆಯ್ತು ಬಿಡಪ್ಪ, ಏನ್ ಮಾಡ್ತೀರಾ? ನಾನು ಹೇಳೋದಿಷ್ಟು ಹೇಳಿದ್ದೀನಿ ನಿಮ್ಮ ಹತ್ರ ಬ್ರದರ್ಸ್ ತರ.
ನಾವೇನ್ ಮಾಡಕ್ ಹೋಗೋಣ ಸರ್, ಪೊಲೀಸ್ನವ್ರು
ಹಾ
ಸರ್ ಹಂಗಲ್ಲ ಸರ್,
ಬರ್ತಾರೆ,
ಬರ್ಲಿ,
ಈಗ ಫೋಟೋ ಕ್ಲಿಕ್ ಮಾಡಿದೀರಾ, ಫೋಟೋನು ಕ್ಲಿಕ್ ಆಗಿದೆ, ಗ್ಯಾಲರಿ ಹೋಗಿದ್ದೀರಾ, ಆ ಹುಡುಗಿ ಫೋಟೋ ಡಿಲೀಟ್ ಮಾಡ್ತಾ ನಿಮ್ದು
ಸ್ವಲ್ಪ ವೇಟ್ ಮಾಡಿ.
ನನಗೆ ಗೊತ್ತಿಲ್ಲ.
ಸರ್? ಆ ಹುಡುಗಿ ಫೋಟೋ ಡಿಲೀಟ್ ಮಾಡ್ತಾ ಅಲ್ಲ ಭಯ.
ಗ್ಯಾಲರಿ ಸಿಗುತ್ತೆ ಬಿಡ.